ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ನಾನು ನಿಮ್ಗೆಲ್ಲರಿಗೂ ತುಂಬ ಅಂದರೆ ತುಂಬಾ ಉಪಯೋಗ ಆಗಿರುವಂಥ ಒಂದು ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಯೂಸ್ಫುಲ್ ಆಗಿರೋ ಸಬ್ಜೆಕ್ಟ್ ಅಂತಲೇ ಹೇಳ್ಬಹುದು. ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಝೀಬು ಸಿಂಬಲ್ಸ್ಗಳ ಬಗ್ಗೆ ನಾನು ವೀಡಿಯೋಸ್ನ ತಗೊಂಡು ಬಂದಿದ್ದೀನಿ. ಇವತ್ತು ಕೂಡ ಒಂದು ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಝೀಬು ಸಿಂಬಲ್ನ ತಗೊಂಡು ಬಂದಿದ್ದೀನಿ. ನೋಡಿ, ಈ ಒಂದು ಆರೋಗ್ಯದ ವಿಚಾರ ಅಂತ ನಾವು ತಗೊಂಡ್ರೆ ದೈಹಿಕವಾಗಿ ಮಾನಸಿಕವಾಗಿ ಎರಡು ಥರ ನಾವು ಕಾಯಿಲೆಗಳನ್ನು ಅನುಭವಿಸ್ತಾ ಇರ್ತೀವಿ. ಅದರಲ್ಲಿ ದೈಹಿಕವಾಗಿ ನಾವು ಯಾವುದೇ ಒಂದು ದೀರ್ಘವಾದ ಒಂದು ಕಾಯಿಲೆಯನ್ನು ಅನುಭವಿಸ್ತಾ ಇದ್ದೀವಿ, ತೊಂದರೆಯನ್ನು ಅನಾರೋಗ್ಯವನ್ನು ಅನುಭವಿಸ್ತಾ ಇದ್ದೀವಿ ಅಂದರೂ ಕೂಡ ನಮಗೆ ತಕ್ಷಣ ಏನಾಗುತ್ತೆ, ಮಾನಸಿಕವಾಗಿ ನಾವು ನೊಂದು ಹೋಗ್ತೀವಿ, ಬೇಜಾರಾಗ್ತೀವಿ, ಇರಿಟೇಟ್ ಆಗುತ್ತೆ, ಆ ಒಂದು ಡಿಪ್ರೆಷನಿಗೆ ಹೋಗ್ತೀವಿ, ಆಂಗ್ಸೈಟಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಇದೆಲ್ಲದೂ ಆಗುತ್ತೆ. ಯಾವಾಗ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ಏನಪ್ಪ ನನಗೆ ಈ ಥರ ಕಾಯಿಲೆ ಬಂದರೆ ಹೇಗೆ, ನಾನು ಎಷ್ಟು ಅಂತ ಹಾಸ್ಪಿಟ್ಲ್ಗಳಿಗೆ ಓಡಾಡ್ಕೊಂಡಿರಬೇಕು, ಯಾವ್ಯಾವ ರೀತಿ ನಾನು ಮೆಡಿಸಿನ್ಸ್ನ ತಗೋಬೇಕು, ಇದೆಲ್ಲ ಯಾರಿಗೆಲ್ಲ ಅನಾರೋಗ್ಯದ ತೊಂದರೆ ಇರುತ್ತೋ ಅವರಿಗೆ ಸಾಮಾನ್ಯವಾಗಿ ಬೇಗ ಡಾಕ್ಟರ್ಸ್ ಕಡೆಯಿಂದ ನಮಗೆ ಯಾವುದೇ ಥರದ ಸೊಲ್ಯೂಷನ್ ಸಿಗಲಿಲ್ಲ ಅಂತ ಹೇಳಿದರೆ ಅವಾಗ ಏನಾಗುತ್ತೆ, ಎಲ್ಲರಿಗೂ ಮಾನಸಿಕವಾಗಿ ನಮಗೆ ಥರ ಮನಸ್ಸಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಹೀಗಿರುವಾಗ ನಮ್ಮ ಸ್ಕಿನ್ಗೆ ಯಾವುದೇ ಥರದ ಒಂದು ಪ್ರಾಬ್ಲಮ್ ಬಂದರೆ, ಅಂದರೆ ಚರ್ಮದ ಕಾಯಿಲೆಗಳು ಯಾವುದೇ ಥರ ಸಣ್ಣದೇ ಆಗಿರ್ಬೋದು. ನೋಡಿ, ಇವಾಗ ಮುಖದ ಮೇಲೆ ಒಂದು ಸಣ್ಣ ಒಂದು ಪಿಂಪಲ್ ಬಂದಿದೆ ಅಂತಂದ್ರೂ ನಾವು ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಅದಕ್ಕೆ ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು, ಯಾವ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಹೋಗಬೇಕು, ಮನೆ ಮದ್ದು ಏನಾದರೂ ಮಾಡಬೇಕಾ, ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿ ಕೇಳ್ತೀವಿ, ರಿಲೇಟಿವ್ಸಿಗೆ ಫೋನ್ ಮಾಡಿ ಕೇಳ್ತೀವಿ. ಒಂದು ಮುಖದ ಮೇಲೆ ಸಣ್ಣ ಪಿಂಪಲ್ ಆದ್ರೇ ನಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಸ್ಕಿನ್ನಿಗೆ ಸಾಕಷ್ಟು ರೀತಿಯಾದ ಅಲರ್ಜೀಸ್ ಬರುತ್ತೆ, ಸಾಕಷ್ಟು ರೀತಿಯಾದ ಅಲರ್ಜೀಸು. ಅದರದ್ದೇ ಆದ ಒಂದು ದೊಡ್ಡ ಡಿಪಾರ್ಟ್ಮೆಂಟೇ ಇದೆ ಡರ್ಮಟಾಲಜಿ ಅಂತ ಹೇಳಿ. ಸೊ ಹೀಗಿರುವಾಗ ಈ ದೊಡ್ಡ ದೊಡ್ಡ ಸ್ಕಿನ್ ಡಾಕ್ಟರ್ಸ್ ಹೇಳೋದೇನು ಅಂದರೆ, ಒಂದು ಸಾರಿ ಸ್ಕಿನ್ನಿಗೆ ಏನಾದರೂ ಕಾಯಿಲೆ ಬಂತು ಅಂದರೆ, ಅಲರ್ಜಿ ಸ್ಟಾರ್ಟ್ ಆಯಿತು, ಚರ್ಮ ರೋಗ ಏನಾದರೂ ಶುರು ಆಯಿತು ಅಂದರೆ ಅದು ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ನಿಧಾನ ಆಗತ್ತೆ. ನೀವು ಎಷ್ಟೇ ಮೆಡಿಸಿನ್ಸ್ನ ತಗೊಂಡ್ರು, ಎಷ್ಟೇ ಆಯಿಂಟ್ಮೆಂಟ್ಸ್ಗಳನ್ನು ತಗೊಂಡ್ರು, ಏನೇ ಮಾಡಿದರೂ ಅದು ಹೋಗಲಿಕ್ಕೆ ಸ್ವಲ್ಪ ನಿಧಾನ ಆಗತ್ತೆ ಅಂತ ಇದಂತೂ ಎಲ್ಲರಿಗೂ ಗೊತ್ತಿದ್ದೇ ಗೊತ್ತಿದೆ. ಹೀಗಿರುವಾಗ ಇಲ್ಲಿ ಸಾಕಷ್ಟು ವಿಧಿವಿಧಾನಗಳನ್ನು ಉಪಯೋಗ ಮಾಡ್ಕೊಳ್ತಾರೆ. ಮನೆ ಮದ್ದು ಅಂತ ಹೇಳಿದೆ, ಡಾಕ್ಟರ್ಸ್ಗಳನ್ನು ಮೀಟ್ ಮಾಡುವಂಥದ್ದು, ಆಯುರ್ವೇದಕ್ಕೆ ಹೋಗುವಂಥದ್ದು, ಇನ್ನೇನು ಹೋಮಿಯೋಪತಿ ಹೋಗುವಂಥದ್ದು, ಅಲೋಪತಿ ಹೋಗುವಂಥದ್ದು, ಅವರವರ ಯಾವ ಯಾವ ನಂಬಿಕೆ ಮೇಲೆ ಅವರವರು ಡಾಕ್ಟರ್ಸ್ನ ಮೀಟ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ನಾವು ಒಂದು ಯೂನಿವರ್ಸ್ಗೆ ಯಾರೆಲ್ಲ ಕನೆಕ್ಟ್ ಆಗಿರ್ತೀರೋ, ಅಂದರೆ ಯಾಕೆ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂದರೆ, ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರೋದ್ರಿಂದ, ಝೀಬು ಸಿಂಬಲ್ಸ್ಗಳ ಒಂದು ಸ್ಪೆಷಲಿಸ್ಟ್ ಆಗಿರೋದ್ರಿಂದ, ಒಂದು ಏಂಜಲಿಕ್ ಆಗಿ ನಾವು ಒಂದು ಕನೆಕ್ಷನ್ಸಲ್ಲಿ ಇರೋದ್ರಿಂದ ಈ ಏಂಜಲಿಕ್ ಸಿಂಬಲ್ಲು, ಝೀಬು ಸಿಂಬಲ್ಸು ನಿಮಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋನ ತಗೊಂಡು ಬಂದಿದ್ದೀನಿ. ನಮ್ಮ ಈ ಝೀಬು ಸಿಂಬಲ್ಲು, ಇದನ್ನು ನಾವು ಏಂಜಲಿಕ್ ಸಿಂಬಲ್ ಅಂತ ಕರಿತೀವಿ ಅಂತ ನಾನು ನನ್ನ ಒಂದು ಪ್ರೀವಿಯಸ್ ವಿಡಿಯೋನ ನೋಡಿ ನಿಮಗೆ ಅದರಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇಲ್ಲಿ ಏನಾಗಿದೆ, ಒಂದು ನಮಗೆ ಒಂದು ಸಿಂಬಲ್ನ ನಾವು ತಗೊಂಡಿದ್ದೀವಿ. ಇದರ ನೇಮ್ ಏನು ಅಂತ ಹೇಳಿದರೆ ಬ್ಯೂಟಿ ಅರಾನಿ ಅಂತ ಹೇಳ್ಬಿಟ್ಟು ಒಂದು ಸಿಂಬಲ್ನ ನಾವು ನಿಮ್ಗೆ ಇವತ್ತು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಬ್ಯೂಟಿ ಅರಾನಿ ಅನ್ನೋಂಥ ಒಂದು ಸಿಂಬಲ್. ಈ ಸಿಂಬಲ್ಲು ನಿಮಗೆ ನಾವು ಹೇಳ್ತೀವಿ, ದೇಹದಲ್ಲಿ ಯಾವ ಭಾಗದಲ್ಲಿ ನೀವು ಈ ಸಿಂಬಲ್ನ ಹಾಕ್ಕೊಳ್ಬೇಕು ಅಂತ ಹೇಳ್ತೀವಿ. ಅಂದರೆ ಕ್ಲಾಸಿಗೆ ಬಂದವರಿಗೆಲ್ಲ ಇದರದ ಮೋರ್ ಅಂಡ್ ಮೋರ್ ಡೀಟೇಲ್ಸ್ಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ಈ ಸಿಂಬಲ್ ನಿಮಗೆ ಏನು ಮಾಡುತ್ತೆ ಅಂದರೆ ನಮ್ಮ ಲಿವರ್ ಮೇಲೆ ಇದು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಲಿವರಲ್ಲಿ ಯಾವುದೇ ಥರದ ಟಾಕ್ಸಿನ್ಸ್ ಇದ್ರೂ ಕೂಡ ಏನಾಗುತ್ತೆ, ಅದು ನಮಗೆ ಸ್ಕಿನ್ ಮೇಲೆ ಪರಿಣಾಮ ಬೀರುತ್ತೆ. ದೇಹದ ಒಳಗಡೆಗೆ ಯಾವುದೇ ತೊಂದರೆ ಇದೆಯಪ್ಪ ನಿನಗೆ, ನಿಮಗೆ ಅನಾರೋಗ್ಯ ಈ ರೀತಿ ತೊಂದರೆ ಇದೆ ಅಂತ ದೇಹದಲ್ಲಿ ಏನೇ ಗೊತ್ತಾದರೂ ಅದು ನಮ್ಮ ಸ್ಕಿನ್ನಿನ ಮುಖಾಂತರ ಹೊರಗಡೆ ಬಂದು ತೋರಿಸ್ತಾ ಇರುತ್ತೆ. ಸೊ ಹೀಗಿರುವಾಗ ಈ ಝೀಬು ಸಿಂಬಲ್ಲು ನಮ್ಮ ಒಂದು ಝೀಬು ಕ್ಲಾಸ್ ನಡೆಸ್ತಾ ಇರುವಾಗ ನಮ್ಮ ಒಂದು ಸ್ಟೂಡೆಂಟು ಈ ಒಂದು ಝೀಬು ಸಿಂಬಲನ್ನು ಯಾವುದಕ್ಕೆ ಉಪಯೋಗ ಮಾಡಿಕೊಂಡ್ರು, ಈ ಒಂದು ಉಪಯೋಗನ ಅವರು ಎಷ್ಟು ರಿಸಲ್ಟನ್ನು ತಗೊಂಡಿದ್ದಾರೆ ಅನ್ನೋದನ್ನು ನೀವು ಮುಂದೆ ಬರುವಂಥ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಿ. ಈ ಒಂದು ನಾವು ನಾನೇನು ಹೇಳಿದೆ, ಬ್ಯೂಟಿ ಅರಾನಿ ಅನ್ನುವಂಥ ಒಂದು ಸಿಂಬಲ್ಲು ಡೈರೆಕ್ಟಾಗಿ ನಮ್ಮ ಲಿವರ್ನಲ್ಲಿರುವಂಥ ಟಾಕ್ಸಿನನ್ನು, ವಿಷಕಾರಿ ಅಂಶವನ್ನು ಇದು ರಿಮೂವ್ ಮಾಡಿ ನಮಗೆ ಈ ನಮ್ಮ ಸ್ಕಿನ್ನಿಗೆ ಬಂದಂಥ ಎಲ್ಲ ಥರದ ಅಲರ್ಜಿಯನ್ನು ರಿಮೂವ್ ಮಾಡಿ ಇವತ್ತು ಎಂಥ ಒಂದು ಟ್ರೆಮೆಂಡಸ್ ರಿಸಲ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ನಾನು ನಾನೇ ಒಂಥರ ಸ ಸರ್ಪ್ರೈಸಿಂಗ್ ಆಗಿರುವಂಥ ರಿಸಲ್ಟನ್ನು ನಾನು ನೋಡಿದ್ದೀನಿ. ಸೊ ಹೀಗಿರುವಾಗ ನಿಮ್ಗೆಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿಬಿಟ್ಟು ನಮ್ಮ ಸ್ಟೂಡೆಂಟು ಅಂದರೆ ಯಾರು ರೇಖಿ ಪ್ರಾಕ್ಟೀಷನರು, ಝೀಬು ಪ್ರಾಕ್ಟೀಷನರು, ಮನಿ ರೇಖಿ, ಕ್ರಿಸ್ಟಲು ಎಲ್ಲದನ್ನು ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಒಬ್ಬ ನಮ್ಮ ಸ್ಟೂಡೆಂಟ್ ಅವರ ಅವರ ಅಭಿಪ್ರಾಯ ಮತ್ತು ಅವರು ಯಾವ ರೀತಿ ಕ್ಯೂರ್ ಆಗಿದ್ದಾರೆ ಈ ಒಂದು ಝೀಬು ಸಿಂಬಲನ್ನು ಉಪಯೋಗ ಮಾಡಿಕೊಂಡು ಅಂತ ಹೇಳಿ ನಿಮಗೆ ಇವಾಗ ಈ ವಿಡಿಯೋದಲ್ಲಿ ನಿಮಗೆ ಅವರನ್ನು ಇಂಟ್ರಡ್ಯೂಸ್ ಮಾಡ್ತೀನಿ.
ಅದಕ್ಕೂ ಮೊದಲು ಯಾರೆಲ್ಲ ಸ್ಕಿನ್ ಪ್ರಾಬ್ಲಮ್ ಇದೆ, ಸ್ಕಿನ್ನು ಅಲರ್ಜೀಸ್ ಇದೆ, ಯಾಕೆಂದರೆ ನೋಡಿ ಇದು ಸಣ್ಣ ಪುಟ್ಟ ಅಲರ್ಜೀಸ್ ಅಲ್ಲ ಅವ್ರಿಗಿದ್ದಿದ್ದು, ಅಂಥ ಅಲರ್ಜಿ ಕೂಡ ಅವ್ರು ಹೇಳ್ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರ್ಬೇಕಾದ್ರೆ ನಮಗೇನೆ ಕ್ಲಾಸಲ್ಲಿ ಬೇಜಾರಾಗೋಗಿತ್ತು. ಸೊ ಅಷ್ಟೊಂದು ಅವರು ಇಬ್ಬರು ಮೂರು ಜನ ಡಾಕ್ಟರ್ಸ್ನ ಅವರು ಚೇಂಜ್ ಮಾಡಿ ಅವ್ರಿಗೆ ಅನ್ಸ್ಬಿಟ್ಟಿತ್ತಂತೆ, ಇನ್ನು ಜೀವನ ಪೂರ್ತಿ ಇದು ನನಗೆ ಜೊತೆನಲ್ಲೇ ಇರುತ್ತೇನೋ ಇದು ಅಂತ ಅವ್ರಿಗೆ ಅನ್ಸ್ಬಿಟ್ಟಿತ್ತಂತೆ. ಸೊ ಈ ಥರ ಒಂದು ಅವರ ಅನುಭವವನ್ನು ನೀವು ಕೇಳಿ ಇವಾಗ ಹೇಳ್ತಾರೆ. ಯಾವ ರೀತಿಯಾದ ಸ್ಕಿನ್ ಅಲರ್ಜೀಸ್ಗೂ ಕೂಡ ಈ ಝೀಬು ಸಿಂಬಲ್ಲು ತುಂಬ ಅಂದರೆ ತುಂಬ ಉಪಯೋಗಕಾರಿಯಾಗಿದೆ. ಒಂದು ಅದ್ಭುತವಾದ ರಿಸಲ್ಟನ್ನು ಬಂದಿದೆ. ಇವಾಗ ಅವ್ರು ಯಾರು ಅಂತ ಬನ್ನಿ ನಿಮಗೆ ಇಂಟ್ರಡ್ಯೂಸ್ ಮಾಡೋಣ. ನಮಸ್ತೆ ಈರಣ್ಣ ಅವರೇ.
ನಮಸ್ತೆ ಅಮ್ಮ.
ಈರಣ್ಣ, ನಿಮಗೆ ಎಷ್ಟು ವರ್ಷದಿಂದ ಈ ಸಮಸ್ಯೆ ಇತ್ತು?
ಸುಮಾರು ಐದಾರು ವರ್ಷಗಳಿಂದ ನಾನು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೆ ಅಮ್ಮ.
ನೀವು ಈ ಒಂದು ಝೀಬು ಸಿಂಬಲನ್ನು ಯಾವ ಪ್ರಾಬ್ಲಮ್ಗೆ ನೀವು ಈ ಝೀಬು ಸಿಂಬಲನ್ನು ಉಪಯೋಗ ಮಾಡಿಕೊಂಡಿದ್ದೀರಿ?
ನನಗೆ ವಿಪರೀತ ಸ್ಕಿನ್ ಅಲರ್ಜಿ ಇತ್ತು. ಇದರಿಂದ ಎಷ್ಟೋ ಸಲ ನಾನು ಹೇಳೋಕ್ಕಾಗದೇ ಇರೋಷ್ಟು ಹಿಂಸೆಯಿಂದ ಬಳಲಿದ್ದೀನಿ. ಜೊತೆಗೆ ಇದು ನನ್ನ ಜೀವನ ಕಟ್ಟಿದ ಶಾಪ ಅಂತ ಅಂದ್ಕೊಂಡಿದ್ದೆ ನಾನು.
ಹಾಗೆ ಈ ಝೀಬು ಸಿಂಬಲ್ಲು ನಿಮಗೆ ಇವತ್ತು ನಿಮ್ಮ ಮನಸ್ಸಿಗೆ ಯಾವ ರೀತಿ ಸಂತೋಷನ ಕೊಟ್ಟಿದೆ?
ನಿಮ್ಮ ಆಶೀರ್ವಾದ ಮತ್ತು ನೀವು ರೇಖಿ ವಿದ್ಯೆಯನ್ನು ಕಲಿಸಿದ ಮೇಲೆ ನೀವು ಹೇಳ್ದಂಗೆ ನಾನು ದಿನಾಲೂ ನನ್ನ ದೇಹದ ಎಡಭಾಗದ ಮೇಲೆ ಈ ಜೀಬು ಸಿಂಬಾಲ್ಗಳನ್ನು ಹಾಕ್ಕೊಳ್ತಾ ನೀವು ಹೇಳಿರ್ತಕ್ಕಂಥ ಸ್ವಿಚ್ ವರ್ಡ್ಗಳನ್ನು ಸರಿಯಾಗಿ ಹೇಳ್ತಾ ಹೊರಟೆ ಅಮ್ಮ. ಜೊತೆಗೆ ನಾನು ಮೊದಲು ತೆಗೆದುಕೊಳ್ತಕ್ಕಂಥ ಔಷಧಿಗಳನ್ನು, ಹಚ್ಕೊಳ್ತಕ್ಕಂಥ ಔಷಧಿಗಳನ್ನು ಪೂರ್ತಿ ಬಿಟ್ಬಿಟ್ಟೆ. ಸ್ವಲ್ಪ ದಿನದೊಳಗೆ ಇಂಥ ತೀವ್ರತರವಾಗಿರ್ತಕ್ಕಂಥ ನನ್ನ ಸಮಸ್ಯೆ ಸಂಪೂರ್ಣ ಗುಣಮುಖ ಆಯಿತು. ನಿಜವಾಗಮ್ಮ ಇದು ನನ್ನ ಜೀವನದೊಳಗೆ ದೊಡ್ಡ ಪವಾಡ ಅಂತ ಅನಿಸ್ತೈತಿ. ಈಗ ನಾನು ಈ ರೇಖಿಯನ್ನು ಮತ್ತು ಜೀವು ಸಿಂಬಾಲ್ಗಳನ್ನು ನನ್ನ ಜೀವನದ ಭಾಗವಾಗಿ ಮಾಡ್ಕೊಂಡೀನಿ. ಇದರಿಂದ ನನಗೆ ಭಾಳಷ್ಟು ಹ್ಯಾಪಿ ಅನಿಸೈತಿ. ಇದೆಲ್ಲ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸರಿಯಾದ ಮಾರ್ಗದರ್ಶನದ ಪ್ರತಿಫಲ. ಧನ್ಯವಾದಗಳು ಅಮ್ಮ.